ಪಕ್ಕಾ ಪಾಲಿಟಿಕ್ಸ್ನಲ್ಲಿ ಈಗ ನಮ್ಮಲ್ಲಿ ಮಾತ್ರ ನೋಡಿ, ಮೂಡ ಹಗರಣ ಸಿಎಂ ಬಿಟ್ಟರು ಕೂಡ ಬಿಜೆಪಿ ನಾಯಕರು ಮಾತ್ರ ಇದನ್ನ ಅಲ್ಲಿಗೆ ಬಿಡುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಇಡೀ ಮುಖ್ಯಮಂತ್ರಿಗಳ ಕುಟುಂಬವೇ ಇದರಲ್ಲಿ ಭಾಗಿಯಾಗಿದೆ ಅನ್ನೋದು ಮೂಡ ಹಗರಣದಲ್ಲಿ. ಸಿಎಂಗೆ ಬಿಟ್ಟನೆಂದರು ಬಿಡ್ತಿಲ್ಲ ಮೂಡ ಹಗರಣ. ಒಂದು ಹಗರಣದ ಸುತ್ತ ನೂರಾರು ಅನುಮಾನಗಳು, ನೂರಾರು ಪ್ರಶ್ನೆಗಳು, ನೂರಾರು ವಿಚಾರಗಳು ತೆರೆದುಕೊಳ್ತಾನೇ ಇದೆ. ಹಗರಣದಲ್ಲಿ ಅಪ್ಪ ಮಗನ ನಂತರ ಮೊಮ್ಮಗನೂ ಕೂಡ ಎಂಟ್ರಿ ಆಗಿದ್ದಾನೆ, ಭೂಮಿ ಕೊಟ್ಟಿದ್ದಾರೆ. ಹಾಗಾದ್ರೆ ಭೂಮಿಯನ್ನ ಮಾರಿದ್ಯಾರು, ಅಕ್ರಮ ಮಾಡಿದ್ಯಾರು, ಏನೇನಾಯ್ತು? ಇಡೀ ಮೂಡ ಹಗರಣದ ಮೆಗಾ ಎಕ್ಸ್ಕ್ಲೂಸಿವ್ ನಮ್ಮಲ್ಲಿ ಮಾತ್ರ. ಪಕ್ಕಾ ಪಾಲಿಟಿಕ್ಸ್ನಲ್ಲಿ ನಮ್ಮಲ್ಲಿ ಮಾತ್ರ ಮೂಡ ಹಗರಣದ ಮೆಗಾ ಎಕ್ಸ್ಕ್ಲೂಸಿವ್. ಈ ಮೂಡ ಹಗರಣದಲ್ಲಿ ಆ ಭೂಮಿಯನ್ನ ಕೊಟ್ಟಿದ್ಯಾರು, ಆನಂತರ ಅದನ್ನ ಯಾರು ಪರ್ಚೇಸ್ ಮಾಡಿದ್ರು, ಯಾರಿಗೆ ಕೊಟ್ರು, ಇದೆಲ್ಲವೂ ಕೂಡ, ಮತ್ತೆ ಈ ಮೂಡ ಹಗರಣದ ಮೂಲ ಯಾವುದು, ಇದೆಲ್ಲವೂ ಕೂಡ ಈಗ ಒಂದೊಂದಾಗಿ ತೆರೆದುಕೊಳ್ತಾ ಇದೆ. ಮುಖ್ಯಮಂತ್ರಿಗಳು ಬಿಟ್ಟರೂ ಕೂಡ ಅವರ ಕುಟುಂಬದ ಸುತ್ತ ಸುಳಿತಾ ಇರುವಂತ ಈ ಹಗರಣ, ಅವರ ಧರ್ಮಪತ್ನಿ ಸೇರಿದಂತೆ ಅವರ ಕುಟುಂಬದ ಸುತ್ತ ಸುಳಿತಾ ಇರುವಂತ ಈ ಹಗರಣ, ಈ ಹಗರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಏನ್ ಕತೆ ಇದು, ಯಾವಾಗಿಂದ ಈ ಹಗರಣ ಆರಂಭ ಆಗಿದ್ದು, ಭೂಮಿ ಕೊಟ್ಟಿದ್ದು ಮಾರಿದ್ದು, ಇದೆಲ್ಲವೂ ಕೂಡ ಈಗ ಪ್ರಶ್ನೆಯಾಗೆ ಉಳ್ಕೊಂಡಿದೆ ಇದೆಲ್ಲವೂ ಕೂಡ. ಹಾಗಾದ್ರೆ ಈ ಮೂಡ ಹಗರಣದ ಮೂಲ ಯಾವುದು, ಮೂಲ ಎಲ್ಲಿಂದ ಶುರುವಾಗುತ್ತೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೂಡ ಅಕ್ರಮದ ಮೂಲ ಮಾಲೀಕರು ನಿಂಗ ಅಲಿಯಾಸ್ ಜವರ. ಜವರನಿಗೆ ಮಲ್ಲಯ್ಯ, ಮೈಲಾರಯ್ಯ ಮತ್ತೆ ದೇವರಾಜು ಅನ್ನೋ ಮೂರು ಜನ ಮಕ್ಕಳಿದ್ರು. ಯಾರಿಗೆ? ಜವರನಿಗೆ ಮಲ್ಲಯ್ಯ, ಮೈಲಾರಯ್ಯ ಮತ್ತೆ ದೇವರಾಜಯ್ಯ ಅನ್ನೋ ಮೂರು ಜನ ಮಕ್ಕಳಿದ್ರು. ಮಲ್ಲಯ್ಯ ಮೈಲಾರಯ್ಯನ ನಂತರ ದೇವರಾಜುಗೆ ಭೂಮಿ ಬರುತ್ತೆ. ಮಲ್ಲಯ್ಯ ಮತ್ತೆ ಮೈಲಾರಯ್ಯ ಆದ ನಂತರ ಆ ಭೂಮಿ ಈಗ ಅಕ್ರಮ ಆಗಿದೆ ಅಂತೇಳಿ ಏನ್ ಹೇಳ್ತಾ ಇದ್ದಾರಲ್ಲ, ಆ ಭೂಮಿ ಬರೋದು ದೇವರಾಜನಿಗೆ. ತಮಗೆ ಸಿಕ್ಕ ಭೂಮಿಯನ್ನ ದೇವರಾಜ ಪಡೆದುಕೊಳ್ತಾನೆ, ತಮಗೆ ತಮ್ಮ ಪಾಲಿಗೆ ಬಂದ ಭೂಮಿಯನ್ನ ಪಡ್ಕೊಳ್ತಾನೆ. ಅದಕ್ಕಾಗಿ ಅಣ್ಣನ ಮಕ್ಕಳು ದಾಖಲೆಗಳಿಗೆ ಸಹಿ ಹಾಕಿರ್ತಾರೆ. ದೇವರಾಜನಿಗೆ ಬರಬೇಕಾದ್ರೆ ಅಣ್ಣನ ಮಕ್ಕಳು ಸಹಿ ಹಾಕ್ಬೇಕಾಗತ್ತೆ ದಾಖಲೆಗಳಿಗೆ, ಅದನ್ನ ಹಾಕಿರ್ತಾರೆ. ಎಲ್ಲಾ ದಾಖಲೆಗಳಿಗೆ ಸಹಿ ಪಡೆದ ನಂತರ ದೇವರಾಜು ಹೆಸರಿಗೆ ಆ ಆಸ್ತಿ ಬರುತ್ತೆ. ಆ ಭೂಮಿ ದೇವರಾಜರಿಂದ ಮಲ್ಲಿಕಾರ್ಜುನ್ಗೆ ಮಾರಾಟ ಆಗತ್ತೆ. ದೇವರಾಜು ಅದನ್ನ ಮಲ್ಲಿಕಾರ್ಜುನ್ಗೆ ಮಾರಾಟ ಮಾಡ್ತಾನೆ. ಈ ಮಲ್ಲಿಕಾರ್ಜುನ ಯಾರು? ಸಿ ಎಂ siddaramaiah ಅವರ ಭಾಮೈದ. ಸಿ ಎಂ siddaramaiah ಅವರ ಭಾಮೈದ ಮಲ್ಲಿಕಾರ್ಜುನ. ಅದನ್ನ ಮಲ್ಲಿಕಾರ್ಜುನ ಪರ್ಚೇಸ್ ಮಾಡ್ತಾನೆ. ಅದಾದ ನಂತರ ಏನಾಯ್ತು?
ಮೊಮ್ಮಗನ ಆರೋಪ ಏನು? ಈಗ ನಾವು ಮೂಲ ಈ ಮೂಡ ಹಗರಣ ಮತ್ತೆ ಇವರ ಸುತ್ತಮುತ್ತ siddaramaiah ಅವರ ಕುಟುಂಬದ ಸುತ್ತಮುತ್ತ ಏನೀಗ ಸುಳಿತಾ ಇದೆ, ಇದರ ಮೂಲವನ್ನ ಹುಡುಕ್ತಾ ಇದ್ದೀವಿ. ನೋಡಿ, ಮೊಮ್ಮಗನ ಆರೋಪ ಏನು ಅಂತೇಳಿ ನೋಡ್ತಾ ಹೋದ್ರೆ, ಅಣ್ಣನ ಮಕ್ಕಳಿಂದ ಆಸ್ತಿ ಪತ್ರಗಳಿಗೆ ಸಹಿ ಪಡೆದಿದ್ದ ದೇವರಾಜ ಪಡೆದಿದ್ನಲ್ಲ, ಅವನಿಗೆ ಬಳುವಳಿಯಾಗಿ ಬಂದಿತ್ತಲ್ಲ, ಅಣ್ಣನ ಮಕ್ಕಳಿಂದ ಆ ಪತ್ರಕ್ಕೂ ಕೂಡ ಆತ ಸಹಿ ಮಾಡ್ಕೊಂಡಿದ್ನಲ್ಲ, ಆದ್ರೆ ಸಹಿ ಹಾಕಿಸಿಕೊಂಡ ದೇವರಾಜ ಮೋಸ ಮಾಡಿದ್ದಾನೆ ಅನ್ನೋ ಆರೋಪವನ್ನ ಈಗ ಮೊಮ್ಮಕ್ಕಳು ಮಾಡ್ತಾ ಇದ್ದಾರೆ. ಚಿಕ್ಕಪ್ಪ ಯಾವುದೇ ಹಣ ನೀಡಿಲ್ಲ ಅಂತೇಳಿ ಮಂಜುನಾಥ್ ಆರೋಪವನ್ನ ಮಾಡ್ತಾ ಇದ್ದಾರೆ. ದೇವರಾಜ್ ವಿರುದ್ಧ ಮೈಲಾರಯ್ಯನ ಮಗ ಮಂಜುನಾಥ್ ಈ ದೂಷಣೆಯನ್ನ ಮಾಡಿದ್ದಾರೆ. ನಮಗೆ ಯಾವುದೇ ಹಣ ಕೊಟ್ಟಿಲ್ಲ, ಸೈನ್ ಮಾತ್ರ ಮಾಡ್ಕೊಂಡಿದ್ದಾರೆ ಅಂತೇಳಿ ಹೇಳಿದ್ದಾರೆ ಈ ಮಂಜುನಾಥ. ಹಾಗಾದ್ರೆ ಮಂಜುನಾಥ ಹೇಳೋದೇನು? ಮಂಜುನಾಥನ ಜೊತೆಯಲ್ಲಿ ಯಾರಿಗೆ ಆರೋಪ ಮಾಡಿದ್ದಾರೆ ದೇವರಾಜನ ವಿರುದ್ಧ, ಆ ಮಂಜುನಾಥನ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ಮಾತಾಡಿದ್ದಾರೆ, ಚಿಚಾಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಮಂಜುನಾಥ್ ಅನ್ನೋದನ್ನ ನೋಡೋಣ ಬನ್ನಿ.
ಮೂಡ ಹಗರಣ ದಿನದಿಂದ ದಿನಕ್ಕೆ ಸಾಕಷ್ಟು ತಿರುವುಗಳನ್ನು ಪಡ್ಕೊಳ್ತಾ ಇದೆ. ಸಿ ಎಂ ಪತ್ನಿಯವರು ಪಡೆದಂತಹ ಸೈಟ್ಗಳ ಬಗ್ಗೆ ಸಾಕಷ್ಟು ದೊಡ್ಡ ಮಟ್ಟದ ಚರ್ಚೆಗಳಾಗ್ತಾ ಇದೆ. ಅಂದರೆ ಸಿ ಎಂ ಅವರ ಬಾಮೈದ ಏನು ಖರೀದಿ ಮಾಡಿದಂತಹ ಮೂಲ ವಾರಸ್ದಾರರಿದ್ದಾರೆ, ಆ ಏನು ಜವರ ಅವರ ಮಕ್ಕಳು ಮೂರು ಜನ, ಮಲ್ಲಯ್ಯ, ಮೈಲಾರಯ್ಯ ಮತ್ತು ದೇವರಾಜ್ ಅಂತೇಳಿ. ಈಗಾಗಲೇ ಸರ್, ನಿಮಗೆ ಯಾವಾಗ ಈ ಜಮೀನು ಬಂದಿದ್ದು ಮತ್ತು ನಿಮ್ಮ ತಂದೆಗೆ ಎಷ್ಟು ಜನ ಮಕ್ಕಳಿದ್ರು?
ಸರ್, ಇದು ನಮ್ಮ ತಾತನ ಹೆಸರಿಗೆ ಆಕ
ನಿಮ್ಮ ತಾತನ ಹೆಸರೇನು ಸರ್?
ಜವರಯ್ಯ ಅಂದ್ಬಿಟ್ಟು.
ಓಕೆ
ಅವ್ರದ್ದು ಮೂಲತಃ ಜಮೀನು.
ಓಕೆ
ಅಣ್ಣ ತಮ್ಮ ಅವ್ರ ಮಕ್ಕಳು ಜವರಯ್ಯ, ಮೈಲಾರಯ್ಯ ಮತ್ತು ಮಲ್ಲಯ್ಯ ಅಂದ್ಬಿಟ್ಟು ಅದನ್ನೇ ದೇವರಾಜ್ ಅವರು ಸೇರ್ಕೊಂಡು ಮೂರು ಜನ ಮಕ್ಕಳು.
ದೇವರಾಜ್
ಅವ್ರಿಗೆ ಅವ್ರ ನಂತರ ಇವರು ಅನುಭವಿಸ್ತಾಯಿದ್ರು.
ಯಾರು
ನಾ ಮಲ್ಲಯ್ಯ, ದೇವರಾಜು ಮತ್ತು ಮೈಲಾರಯ್ಯ ಮೂರು ಜನ. ಈಗ ಸ್ಟೆಪ್ ಬೈ ಸ್ಟೆಪ್ ಆಗಿ ಅದು ಜಮೀನು ಬಂದಿರೋದು. ಈಗ ಅವರು ಆ ಕಾಲದಲ್ಲೇ ಅವರು ಅಣ್ಣ ತಮ್ಮಂದಿರಾಗಿರ್ತಕ್ಕಂಥವ್ರು ಮಲ್ಲಯ್ಯನವ್ರಿಗೆ ಜಮೀನು ಒಂದಷ್ಟು ಕೊಟ್ಬಿಟ್ರು.
ಯಾರು ಜವರಯ್ಯ ಅವರು ಮಲ್ಲೆಯವರಿಗೆ ಬರ್ಕೊಟ್ರು ಸರ್ ಅದೆಲ್ಲ.
ಅದು ಬರ್ದಿರೋದು ನನಗೆ ಸರಿಯಾಗಿ ಗೊತ್ತಿಲ್ಲ ಒಟ್ಟಿನಲ್ಲಿ.
ಓಕೆ,
ಆದರೆ ಫಸ್ಟು ಮ ಅವ್ರಿಗೆ ಭಾಗ ಆದಂಗೆ ಮಾಡ್ಕೊಂಡದನ್ನೇ ಮಲ್ಲಯ್ಯನವ್ರಿಗೆ ಜಮೀನನ್ನು ಕೊಟ್ಟರು.
ಈಗ ಮಲ್ಲೆಯವರು ನಂತರದಲ್ಲಿ ನಿಮ್ಮ ತಂದೆ ಹೆಸರಿಗೆ ಬರುತ್ತೆ ಅದು.
ಹೌದು
ಅದಾದ ನಂತರ ನೀವು ಅದಕ್ಕೆ ನಿಜವಾದಂತಹ ವಾರಸ್ದಾರರು.
ಹೌದು ಹೌದು, ಆ ಥರ ಬರ್ತದೆ.
ಓಕೆ, ನೀವು ನಿಜವಾದ ವಾರಸ್ದಾರರು.
ಹೌದು, ಈಗ ನಮ್ಮ ಸೈನ್ ಹಾಕ್ದವರು ಹೋಯ್ತಾನೆ ಇರಲಿಲ್ಲ ಸರ್ ಜಮೀನು.
ಓಕೆ,
ನಾವು ಸೈನ್ ಹಾಕೊಟ್ಮೇಲೆ ಅವ್ರಿಗೆ ಖಾತೆ ಮಾಡ್ಕೊಂಡಿದ್ದವರು.
ಆ ಸಂದರ್ಭದಲ್ಲಿ ನಿಮಗೆ ದುಡ್ಡು ಅಥವಾ ಸೈಟು ಏನು ಏನು ಏನು?
ಏನು ಒಂದು ರೇ ಒಂದು ರೂಪಾಯಿನೂ ನಮಗೇನು ಕೊಡಲಿಲ್ಲ ಅವರು.
ಓಕೆ,
ಕೊಡ್ತೀನಂತ ಆಶ್ವಾಸನೆ ಮಾಡಿದ್ರು, ನಮಗೆ ಕೊಡಲೂ ಇಲ್ಲ. ಕೇಳೋದಕ್ಕೆ ಏ ನನಗೆ ತಾಪತ್ರೆ ಆಯಿತು ಹಂಗೆ ಹಿಂಗೆ ಅಂತ ದಬಾಯಿಸ್ಕೊಬಿಟ್ರು. ಇನ್ನು ನಾವೇನು ಕೇಳೋಕ್ಕಾಗತ್ತೆ ಎಂಬುದ್ರೆ ಆಯಿತು ಹೋಗಿ ಸುಮ್ಮನೆ ಆಗ್ಬಿಟ್ಟು.
ಇದಿಷ್ಟು ಮೈಲಾರವರ ಮಗ ಮಂಜುನಾಥ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡ್ವಾರಳ್ಳಿ, republic Kannada, ಮೈಸೂರು.
ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂಥ ಬ್ರಹ್ಮಾಂಡ ಭ್ರಷ್ಟಾಚಾರ, ಇದರಲ್ಲಿ ತಲೆದಂಡ ಆಗಿದೆ ನಾಗೇಂದ್ರ ಅವರದ್ದು, ಇದರಲ್ಲಿ ತಲೆದಂಡ ಆಗಬೇಕಾಗಿದೆ ದದ್ದಲ್ ಅವರದ್ದು.
ಇದೆಲ್ಲದರ ನಡುವೆ ನಾಗೇಂದ್ರ ಮತ್ತೆ ದದ್ದಲನ್ನ ಸೇಫ್ ಮಾಡುವ ಹುನ್ನಾರ ನಡೀತಾ ಇದೆ. ಸರ್ಕಾರಕ್ಕೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇಂಥದ್ದೊಂದು ಪ್ರಶ್ನೆ ಕೇಳಿದ್ದಾರೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಅಧಿಕಾರಿಗಳೇ ಎಲ್ಲಾನ ಹಾಗಾದ್ರೆ, ಎಲ್ಲ ಅಕ್ರಮ ಅಧಿಕಾರಿಗಳೇ ಮಾಡಿದ್ರೆ ನೀವೆಲ್ಲಿದ್ರಿ ಹಾಗಾದ್ರೆ, ನೀವೇನು ಕತ್ತೆ ಕಾಯ್ತಾ ಇದ್ರಾ ಅಂತೇಳಿ ಆರ್ ಅಶೋಕ್ ಹೇಳಿದ್ದಾರೆ.
ನಾಗೇಂದ್ರ ಆಗಲಿ, ಗದ್ದ ದಗ್ಗಲ್ಲಾಗಲಿ ಅವರ ಪಾತ್ರ ಇಲ್ಲೇ ಇಲ್ಲ ಅಂತೇಳಿ ನಾನು ಫ್ಲೋರಲ್ಲೇ ಹೇಳ್ತೀನಿ ಅಂತ ಹೇಳಿದ್ರು. ಈಗ ಅದಕ್ಕೆ ಸಮರ್ಥನೆ ಕೊಡೋ ರೀತಿ siddaramaiah ನವರು ಕೂಡ ಯಾರ್ದು ಪಾತ್ರ ಇಲ್ಲ, ಎಲ್ಲ ಅಧಿಕಾರಿಗಳು. ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ ಸಾಮ siddaramaiah ನವರು ಈ ಥರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನು ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು. ಈಗ ನಾನು ಅವ್ರು ಕೇಳ್ತೀನಿ, ಎಲ್ಲ ಅಧಿಕಾರಿಗಳೇ ಮಾಡಿದ್ರೆ ನೀವೇನು ಕತ್ತೆ ಕಾಯ್ತಾ ಇದ್ದೀರಾ? ನಿಮ್ಮ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಾಗೇಂದ್ರ ಆಗಲಿ ಗದ್ದ
ಬಗೆದಷ್ಟು ಬಿಜೆಪಿ congress ನ ಅಂಗೈನಲ್ಲಿ ಇರುವಂತ ಬಿಜೆಪಿಯನ್ನ ಹಣಿಯೋದಕ್ಕೆ ಇರುವಂತ ಅಸ್ತ್ರ, ಇಪ್ಪತ್ತೊಂದು ಅಸ್ತ್ರ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಒಂದು ಕೋವಿಡ್ ಹಗರಣ, ನಾಲ್ಕು ಸಾವಿರ ಕೋಟಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹಗರಣ ಆಗಿದೆ ಅನ್ನೋದನ್ನ ಈಗ congress ನ ನಾಯಕರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಲವತ್ತು ಪರ್ಸೆಂಟ್ ಹಗರಣ, ಫೋರ್ಟಿ ಪರ್ಸೆಂಟೇಜ್ ಗುತ್ತಿಗೆದಾರ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic Kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic Kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic Kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.